ನಮ್ಮ ಮನೆ ಗಂಡಸರು ಯಾರು ಬಂದ್ರೆ ಸಾಕು, ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್ಪು. ಹಾಂ, ಒಳಗೆ ಏನೈತೆ ಏನಿಲ್ಲ ಅಂತ ಕೇಳಲ್ಲ. ಬಂದ ತಕ್ಷಣ ಕಾಫಿ ಕೊಡು, ಟೀ ಕೊಡು, ಹಾಲು ಕಾಯಿಸಿ ಕೊಡು, ಅಡುಗೆ ಮಾಡು, ಊಟಕ್ಕಿಕ್ಕು ಅಂತಾರೆ. ಒಳಗೆ ನೋಡ್ರಿ ಏನು ಇರಲ್ಲ ಕಣ್ರಿ ಅಡುಗೆ ಮನೇಲಿ, ಏನೈತಿ ಏನಿಲ್ಲ ಅಂತ ಬಂದು ಕೇಳಲ್ಲ ಇವರು. ಅವರು ಅವ್ರ ಮುಂದೆ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಅದು ಕೊಡು, ಇದು ಕೊಡು, ಇದು ಕೊಡು. ಅವ್ರು ಏನು ಅನ್ಕೊಂತಾರೆ ನಮ್ಮ ಬಗ್ಗೆ? ಅಯ್ಯೋ ಅವಣ್ಣ ಭಾಳ ಒಳ್ಳೆ ಮನುಷ್ಯ, ಅವ್ನು ಹೆಂಡ್ತಿದ್ದಾಳಲ್ಲ, ಅಯ್ಯೋ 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 ಅವಳಿಗೆ ಕೊಡೋ ಕೈಯೇ ಬರಲ್ಲ ಅಂತ ನಮ್ಮನ್ನೇ ದೂರ್ತಾರೆ. ಇವ್ರು ಮಾಡೋದಕ್ಕೆ ನಾವು ಕೆಟ್ಟವರಾಗ್ಬೇಕು.
ಅಕ್ಕ, ನಾನು ನಿಮ್ಗೊಂದು ಹೇಳ? ಏನೇ ಅದು? ಮದ್ವೆ ಆಗಿ ಎಷ್ಟು ವರ್ಷ ಆಯ್ತಕ್ಕ, ಇದೇ ಮನೇಲೇ ಇದ್ದೀವಿ. ಮಕ್ಳಿಗೂ ಆಟ ಆಡಕ್ಕೆ ಮನೇಲಿ ಜಾಗನೇ ಸಾಕಾಗೋದಿಲ್ಲ. ಆದ್ರೆ ಈ ಅತ್ತೆ ಮಾತ್ರ ನೋಡಿ, ಅವ್ರಿಗೆ ಮಾತ್ರ ಸಪ್ರೇಟಾಗಿ ಮೇಲ್ಗಡೆ ಒಂದು ಪೋರ್ಷನ್ ಇದೆ. ಏ, ಅದಕ್ಕೆ ಏನ್ ಮಾಡಕ್ಕಾಗುತ್ತೆ? ಈ ಒಂದ್ ಮನೇಲಿ ಎರಡ್ ಫ್ಯಾಮಿಲಿಗೆ ಇಕ್ಕಟ್ಟಾಗ್ತೈತೆ ಅಕ್ಕ. ನಿಮ್ಗೂ ಪ್ರೈವಸಿ ಇಲ್ಲ, ನಮ್ಗೂ ಪ್ರೈವಸಿ ಇಲ್ಲ. ಮಕ್ಳಿಗೆ ಆಟ ಆಡಕ್ಕೂ ಜಾಗ ಸಾಕಾಗಲ್ಲ. ಅದೇ ಮೇಲ್ಗಡೆ ಪೋರ್ಷನ್ ಅಲ್ಲಿ ನೀವು, ಕೆಳಗಡೆ ಪೋರ್ಷನ್ ಅಲ್ಲಿ ನಾನು ಇರ್ಬೋದಲ್ವಾ? ಅಯ್ಯೋ ಹ್ಞೂ ಕಣೆ, ನೀನ್ ಹೇಳೋದೇನೋ ಸರಿ, ನನ್ಗೂ ಹಂಗೆ ಅನ್ಸುತ್ತೆ, ಇಬ್ರಿಗೂ ಪ್ರೈವಸಿ ಇರಲ್ಲ. ಆದ್ರೆ ಮೇಲ್ಗಡೆ ಪೋರ್ಷನ್ ಅಲ್ಲಿ ನಾನು, ಕೆಳಗಡೆ ಪೋರ್ಷನ್ ಅಲ್ಲಿ ನೀನ್ ಬಂದ್ಬಿಟ್ರೆ ಅತ್ತೆ ಎಲ್ಲಿ ಹೋಗ್ತಾರೆ?
ಅಕ್ಕ ತಂಗಿ ಏನು ಮಾಡ್ತಾರೋ ಕಣೆ ಒಳಗೆ.
ಏ ಅಕ್ಕ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಅದಕ್ಕೊಂದು ಐಡಿಯಾ ಇದೆ ನನ್ನ ಹತ್ರ. ಈ ಅತ್ತೆನ ಯಾವ್ದಾದ್ರು ಆಶ್ರಮಕ್ಕೆ ತಗೊಂಡೋಗಿ ಸೇರಿಸ್ಬಿಡೋಣ. ಮಂತ್ಲಿ ಮಂತ್ಲಿ ನಾನು ನೀವು ಇಬ್ರು ಸೇರ್ಬಿಟ್ಟು ದುಡ್ಡು ಕಳಿಸ್ಬಿಡೋಣ ಈ ಅತ್ತೆಗೆ. ಹೆಂಗಿದೆ ನನ್ನ ಐಡಿಯಾ? ಏ, ಇದಕ್ಕೆಲ್ಲ ಅತ್ತೆ ಒಪ್ಕೊಂತಾರೇನೆ? ಏ, ಅವ್ರು ಒಪ್ಕೊಳ್ಳಲ್ಲ ಅಂತ ನಾವು ಬಿಡಕ್ಕಾಗುತ್ತೇನಕ್ಕ? ನಾವಿಬ್ರು ಸೇರೇ ಒಪ್ಪಿಸ್ಬೇಕು. ನೀನ್ ಬಾ, ನನ್ ಜೊತೆ ಹೇಳ್ತೀನಿ ಬಾ. ನಾನಂತೂ ಅತ್ತೆ ಹತ್ರ ಮಾತಾಡಲ್ಲ ಅಮ್ಮ, ಅವ್ರು ಒಪ್ಕೊಳ್ಳೋದು ಡೌಟೇ ನನಗೆ. ಏನೋ ನೀನೇ ಮಾತಾಡ್ಬೇಕು, ಸುಮ್ನೆ ನಿನ್ ಜೊತೆಗ್ ಬರ್ತೀನಿ ನಾನು, ಬಾ.
ಏನ್ ಮಾಡ್ತೀರಮ್ಮ ಸೊಸೆ ಅಂದಿರ?
ಅತ್ತೆ, ನಿಮ್ಮ ಹತ್ರನೇ ಮಾತಾಡೋಣ ಅಂತ ಹೊರಟಿದ್ವಿ ಅತ್ತೆ, ಅಲ್ವೇನಕ್ಕ? ಹ್ಞೂ ಅತ್ತೆ, ನಿಮ್ಮ ಹತ್ರನೇ ಬರ್ತಾ ಇದ್ವಿ ನಾವು ಮಾತಾಡೋಣ ಅಂತ. ಬನ್ನಿ ಕುತ್ಕೊಳ್ಳಿ.
ನಾನೇ ನಿಮ್ ತಕ್ ಮಾತಾಡೋಣ ಅಂತ ಬಂದೆ ಕಣಮ್ಮ. ಮನೆ ಬೇರೆ ಚಿಕ್ಕದು ಕಣಮ್ಮ, ನಿಮ್ದು ಫ್ಯಾಮಿಲಿ ದೊಡ್ಡದಾಗ್ತಾ ಇದೆ. ನಿನಗೆ ಎರಡು ಮಕ್ಕಳು, ಅವಳಿಗೆ ಎರಡು ಮಕ್ಕಳು, ನಾಲ್ಕು ಮಕ್ಕಳು, ನೀವು ಗಂಡ ಹೆಂಡತಿ ಇರಕ್ಕೆ ಇಕ್ಕಟ್ಟಾಗ್ತೈತೆ, ಮಕ್ಳಿಗೆ ಆಟ ಆಡೋಕ್ ಜಾಗ ಇಲ್ಲ. ಅದಕ್ಕೂ ನಾನು ತೀರ್ಮಾನಕ್ಕೆ ಬಂದಿದ್ದೀನಿ ಕಣಮ್ಮ.
ಏನತ್ತೆ ಅದು?
ನೀವಿಬ್ರುವೆ ನಿಮ್ ಗಂಡದಿರ ಹತ್ರ ಮಾತಾಡ್ಕೊಂಡು ಸಪ್ರೇಟಾಗಿ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ರಮ್ಮ.
ಅತ್ತೆ.